ಹಾಯ್, ಹಲೋ, ನಮಸ್ತೆ ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಕಳೆದ ಒಂದು ನಾಲ್ಕೈದು ವಿಡಿಯೋಗಳನ್ನ ನಾನು ಸೌಜನ್ಯ ಪ್ರಕರಣದ ಬಗ್ಗೆ ಮಾಡಿದ್ದೆ. ಸೊ ನೀವೆಲ್ಲ ಅದನ್ನ ನೋಡಿದೀರಿ ಅನ್ಕೊಳ್ತೀನಿ. ಅದರ ಒಂದು ಮುಂದುವರಿದ ಭಾಗವಾಗಿ ಒಂದು ವಿಶೇಷ ವಿಡಿಯೋ. ಈ ವಿಡಿಯೋನ ಎಲ್ಲರೂ ಕೂಡ ಸಂಪೂರ್ಣವಾಗಿ ನೋಡಿ. ನಮ್ಮ ದೇಶ ಶ್ರೀಮಂತ ಸಂಸ್ಕೃತಿ, ಆಚಾರ ವಿಚಾರಗಳನ್ನ ಹೊಂದಿರುವ ದೇಶ. ನಮ್ಮ ದೇಶದಲ್ಲಿ ಸಂಸ್ಕೃತಿ ಸಂಸ್ಕಾರಗಳಿಗೆ ಹೆಚ್ಚಿನ ಮನ್ನಣೆಯನ್ನ ಕೊಡಲಾಗುತ್ತೆ. ವಿಶೇಷವಾಗಿ ಪುರಾತನ ಕಾಲದಿಂದಲೂ ಕೂಡ ನಮ್ಮ ದೇಶದಲ್ಲಿ ಸ್ತ್ರೀಯನ್ನ ದೇವತೆ ಅಂತ ಪೂಜೆ ಮಾಡ್ತಾರೆ. ನೀವು ಯಾವುದೇ ಊರಿಗೆ ಹೋದ್ರೂ ಕೂಡ ಹೆಣ್ಣು ದೇವರುಗಳು ಇಲ್ಲದ, ಅಂದ್ರೆ ಹೆಣ್ಣು ದೇವರ ಗುಡಿಗಳಿಲ್ಲದ ಊರು ಯಾವುದು ಕೂಡ ನಿಮ್ಗೆ ಸಿಗಲ್ಲ. ಅಷ್ಟರ ಮಟ್ಟಿಗೆ ಹೆಣ್ಣನ್ನ, ಸ್ತ್ರೀಯನ್ನ ದೇವತ ರೂಪದಲ್ಲಿ ಕಾಣ್ತೀವಿ. ಅಂದು ರಾವಣ ಹೆಣ್ಣನ್ನ ಮುಟ್ಟಿದ್ದಕ್ಕೆ ಇಡೀ ಲಂಕೆಯನ್ನ ನಮ್ಮ ವಾನರ ಸೈನ್ಯ ಸುಟ್ಟು ಬಂದಿತ್ತು. ಹಾಗೆ ತುಂಬಿದ ಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಪಹರಣ ಮಾಡಿದ್ದಕ್ಕೆ ಮಹಾಭಾರತ ಯುದ್ಧವೇ ನಡೆದು ಹೋಯಿತು. ಆದ್ರೆ ಇಂಥ ಪುಣ್ಯ ಭರತ ಭೂಮಿಯಲ್ಲಿ ಇಂದು ನಡೀತಾ ಇರುವಂತ ಅನಾಚಾರ ದುರಾಚಾರಗಳನ್ನ ನೋಡಿದ್ರೆ ಇದು ನಿಜಕ್ಕೂ ನಮ್ಮ ದೇಶನ ಅನ್ನೋ ಪ್ರಶ್ನೆ ನಮ್ಮಲ್ಲಿ ಮೂಡುತ್ತೆ. ಯಾಕೆ ಎಲ್ಲ ಪೀಠಿಕೆಗಳನ್ನ ಹಾಕಿ ವಿಚಾರವನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಸೌಜನ್ಯ ಈ ಹೆಸರು ಇವತ್ತು ಇಡೀ ಕರ್ನಾಟಕದ ಪ್ರತಿ ಮನೆ ಮನೆಗಳಲ್ಲೂ ಕೂಡ ನೆಲೆಸಿಬಿಟ್ಟಿದೆ. ಅಂದ ಹಾಗೆ ಈ ಹೆಣ್ಣು ಮಗಳು ಬರೋಬ್ಬರಿ 13 ವರ್ಷಗಳ ಹಿಂದೆ ಕಂಡಂತ ಒಂದು ದುರಂತ ಅಂತ್ಯಕ್ಕೆ ಇಂದಿಗೂ ಅಟ್ ಪ್ರೆಸೆಂಟ್ ಕೂಡ ನಾವು ನ್ಯಾಯವನ್ನ ಪಡೆಯೋದಕ್ಕಾಗ್ತಾ ಇಲ್ಲ. ಅಂದ್ರೆ ನಮ್ಮ ಕಾನೂನು ವ್ಯವಸ್ಥೆಯನ್ನ ಈ ಭ್ರಷ್ಟ ಮತ್ತು ಪ್ರಭಾವಿಗಳು ಎಂತ ಹಂತಕ್ಕೆ ತಂದು ನಿಲ್ಲಿಸಿದ್ದಾರೆ ಅನ್ನೋದನ್ನ ನಾವು ನೋಡ್ಬೋದು. ಅಂದ ಹಾಗೆ ಮಹಿಳಾ ಸುರಕ್ಷತೆ ಅಂತ ಕಾನೂನು ಕಾಯ್ದೆಗಳು ಅಂತ ಬಂದ್ಬಿಟ್ರೆ ನಮ್ಮ ದೇಶದಲ್ಲಿ ಅದಕ್ಕೆ ಯಾವುದೇ ಬರ ಇಲ್ಲ. ನೂರಾರು ಕಾಯ್ದೆ ಕಾನೂನುಗಳನ್ನ ಇವತ್ತು ನಮ್ಮ ದೇಶದಲ್ಲಿ ಕಾಣ್ತೀವಿ. ಅದರಲ್ಲಿ ಒಂದಿಷ್ಟು ಎಕ್ಸಾಂಪಲ್ಸ್ ಹೇಳ್ತೀನಿ. IPC 498, 1961 Act, 2013 Act, IPC 354, IPC 376, ಹಾಗೆ 2012ರ ಪೋಕ್ಸೋ ಕಾಯ್ದೆ. ಈ ರೀತಿ ಹಲವಾರು ಕಾನೂನುಗಳನ್ನ ಜಾರಿಗೊಳಿಸಿದ್ದಾರೆ ಮಹಿಳೆಯರ ಸುರಕ್ಷತೆ ದೃಷ್ಟಿಯಿಂದ. ಬಟ್ ಅದು ಯಾವುದು ಕೂಡ ಸಮರ್ಪಕವಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ. ಆ ಕಾರ್ಯನಿರ್ವಹಿಸದ ಕಾರಣಕ್ಕೆ ಇವತ್ತಿಗೂ ಕೂಡ ಹೆಣ್ಣು ಮಕ್ಕಳಿಗೆ ದುರಂತ ಅಂತ್ಯಗಳು ಅಲ್ಲಲ್ಲಿ ಆಗ್ತಾ ಇರುತ್ತೆ. ಹಾಗೆ ಅವರ ಸಾವಿಗಳಿಗೆ ನ್ಯಾಯ ಅನ್ನೋದು ಸಿಗೋದೇ ಇಲ್ಲ. ಎಲ್ಲಿವರೆಗೂ ಈ ಕಾನೂನುಗಳು ಸಮರ್ಪಕವಾಗಿ ಜಾರಿ ಆಗಲ್ವೋ ಅಲ್ಲಿವರೆಗೂ ಇಂಥ ಸಾವಿರ ಘಟನೆಗಳು ನಡೆದ್ರು ಕೂಡ ಅದಕ್ಕೆ ನ್ಯಾಯ ಸಿಗಲ್ಲ. ಹಾಗೆ ಹೇಳ್ತಾ ಹೋದ್ರೆ ಈ ರೀತಿ ಕಾನೂನು ಕಾಯ್ದೆಗಳ ಬಗ್ಗೆ ಮುಗಿಯೋದೇ ಇಲ್ಲ, ಅಷ್ಟು ಕಾಯ್ದೆ ಕಾನೂನುಗಳು ನಮ್ಮ ದೇಶದಲ್ಲಿ ಇವೆ. ಆದ್ರೆ ಮೊದಲು ಈ ಸಾಕ್ಷಿ ನಾಶ ಮಾಡ್ತಾರಲ್ವಾ, ಇದಕ್ಕೆ ಪ್ರಮುಖ ಅಂತಂದ್ರೆ ಪ್ರಮುಖವಾದಂತ ಮತ್ತು ಅತಿ ಕಠಿಣವಾದಂತ ಶಿಕ್ಷೆ ಏನಾದ್ರೂ ಕೊಡೋದನ್ನ ಜಾರಿ ಮಾಡಲೇಬೇಕು. ಕಾರಣ, ಈ ಸೌಜನ್ಯ ಪ್ರಕರಣದಲ್ಲೂ ಕೂಡ ಆಗಿದ್ದು ಇದೆ. ಇಲ್ಲಿ ಸಾಕ್ಷಿ ನಾಶ ಆಗಿರೋದೇ ಪ್ರಮುಖವಾಗಿ ಈಕೆಯ ಒಂದು ಸಾವಿಗೆ ನ್ಯಾಯ ಸಿಗದೆ ಇರೋದಕ್ಕೆ ಕಾರಣ. ಅದಕ್ಕೆ ಈ ಸಾಕ್ಷಿ ನಾಶ ಮಾಡೋರಿಗೆ, ಈ ಆರೋಪಿಗಳಿಗೆ ನೀಡುವಂತ ಕಠಿಣ ಶಿಕ್ಷೆಯನ್ನು ನೀಡುವಂತ ಕಾನೂನನ್ನು ಜಾರಿಗೊಳಿಸಬೇಕು. ಒಂದು ಎಕ್ಸಾಂಪಲ್ ಹೇಳ್ಬಿಡ್ತೀನಿ.
ನಮ್ಮ ಮನೆ ಹತ್ರ ಯಾವುದೋ ಒಂದು ರಸ್ತೆ ಇದೆ. ಆ ರಸ್ತೆಯಲ್ಲಿ ಏನೋ ಒಂದು ನಾಯಿಗಳ ಕಾಟ. ಆ ನಾಯಿಗಳು ಎಷ್ಟು ಆಕ್ರಮಣಕಾರಿ ಅಂತಂದ್ರೆ, ಆ ಕಡೆ ಹೋದ್ರೆ ಸಾಕು, ನಿಮ್ಮನ್ನು ಸುಮ್ಮನೆ ಬಿಡಲ್ಲ. ಅಂದಾಗ ನಿಮ್ಮಲ್ಲಿ ಒಂದು ಭಯ ಇರುತ್ತೆ. ಆ ರಸ್ತೆಯಲ್ಲಿ ನೀವು ಏನಾದ್ರೂ ಅಪ್ಪಿ ತಪ್ಪಿ ಓಡಾಡಕ್ ಹೊರಟ್ರು ಕೂಡ ಯೋಚನೆ ಮಾಡ್ತೀರಾ, ಅಯ್ಯೋ ಅಲ್ಲಿ ಹೋಗ್ಬಾರ್ದು, ಈ ರೀತಿ ಇದೆ ಅಲ್ಲಿ ಅಂತ. ಅದೇ ರೀತಿಯಾಗಿ ಈ ಒಂದು ಏನ್ ಆರೋಪಿಗಳಿರ್ತಾರೆ, ಇಂತಹ ಒಂದು ಘಟನೆಗಳಿಗೆ ಕಾರಣ ಆಗ್ತಾರೆ, ಅಂತವ್ರಿಗೆ ಆ ರೀತಿಯಾದಂತಹ ಶಿಕ್ಷೆ ಕೊಡಬೇಕು. ನೆಕ್ಸ್ಟ್ ಯಾರಾದ್ರೂ ಆ ದಾರಿಯಲ್ಲಿ ಹೋಗಬೇಕು, ನಾವ್ ಇಂಥದ್ದೊಂದು ಮಾಡ್ಬೇಕು ಅಂದ್ರೆ ಹೆದರಬೇಕು, ಅವ್ರ ಯೋಚನೆ ಲಹರಿಯಲ್ಲಿ ಅದು ಬರಬೇಕು. ನಾನಿಂಥ ಘಟನೆಗೆ ಕಾರಣನಾದ್ರೆ, ಇಂಥ ಅಪರಾಧವನ್ನು ಎಸಗಿದ್ರೆ ನನಗೆ ಮುಂದೆ ಇಷ್ಟು ಕಠಿಣ ಶಿಕ್ಷೆ ಸಿಗುತ್ತಲ್ಲ ಅಂತ ಅವ್ರು ಹೆದರಬೇಕು. ಆಗ ಮಾತ್ರ ನಿಜವಾದ ಈ ರೀತಿಯಾದಂತ ಅಪರಾಧಗಳಿಗೆ ಕಡಿವಾಣ ಬೀಳುತ್ತೆ. ಅಷ್ಟಲ್ಲದೆ ಈ ಧರ್ಮಸ್ಥಳದ ಸರಣಿ ಹತ್ಯೆಗಳ ಹಿಂದಿರುವಂತ ಎಲ್ಲ ಆರೋಪಿಗಳನ್ನ ನಡು ರೋಡಲ್ಲಿ, ನಡು ರಸ್ತೆಯಲ್ಲಿ ನಿಲ್ಲಿಸಿ ಶಿಕ್ಷೆ ಕೊಡಬೇಕು. ಅಂತಹ ಒಂದು ಕಠಿಣ ಶಿಕ್ಷೆ ಅವರಿಗೆ ಸಿಕ್ಕಾಗ ಮಾತ್ರ ಮುಂದೊಂದು ದಿನ ಈ ರೀತಿ ಘಟನೆಗಳು ನಡೆಯಲ್ಲ. ಹಾಗೆ ಪ್ರತಿಯೊಬ್ಬರಿಗೂ ಕೂಡ ಇದ್ರ ಬಗ್ಗೆ ಅವೇರ್ನೆಸ್ ಮೂಡುತ್ತೆ. ಈ ವಿಷಯ ನಾನು ಇಲ್ಲಿಗೆ ಬಿಡುವಂತ ಮಾತೇ ಇಲ್ಲ. ಇದರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕಲೆ ಹಾಕ್ತಾ ಹೆಚ್ಚೆಚ್ಚು ಮಾಹಿತಿಗಳನ್ನ ನಿಮ್ಮೊಟ್ಟಿಗೆ ಹಂಚ್ಕೊಳ್ತೀನಿ. ಕಾರಣ ಈ ವಿಷಯ ಮುಚ್ಚಿ ಹೋಗಬಾರದು. ಸೌಜನ್ಯ ಮತ್ತು ಆಕೆಯೊಂದಿಗೆ ದುರಂತ ಅಂತ್ಯವನ್ನು ಕಂಡಂತ ಅಮಾಯಕ ಹೆಣ್ಣು ಮಕ್ಕಳ ಬಾಳಿಗೆ, ಅವರ ಒಂದು ಏನು ಕತ್ತಲಾಗಿ ಹೋಯ್ತು ಅವರ ಬದುಕು, ಅವರ ಮನೆಯವರ ಪಾಲಿಗೆ, ಅವರೆಲ್ಲರಿಗೂ ಕೂಡ ನ್ಯಾಯ ಸಿಗಬೇಕು ಅಂತ ಹೇಳ್ತಾ ಧನ್ಯವಾದಗಳು.